ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ನಾನು ನಿಮ್ಮ leader Srinivas Belur. Welcome to Leader YouTube channel. My dear friends, ಬಿಜೆಪಿಯ ಭದ್ರಕೋಟೆ ಸನ್ಮಾನ್ಯ ಯಡಿಯೂರಪ್ಪನವರಂತಹ ಧೀಮಂತ ನಾಯಕರಿರುವಂತಹ ಕ್ಷೇತ್ರ, ರಾಜ್ಯಾಧ್ಯಕ್ಷರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ಸ್ವಕ್ಷೇತ್ರ ಹಾಗೂ ವಿಜಯೇಂದ್ರ ಅವರ ಸೋದರರು ಯಡಿಯೂರಪ್ಪನವರ ಮೊದಲನೇ ಮಗರಾದಂತಹ 3 ಸಾರಿ MP ಆಗಿರುವಂತಹ BY ರಾಘವೇಂದ್ರರವರು ಕಂಟೆಸ್ಟ್ ಮಾಡಿರುವಂತಹ ಕ್ಷೇತ್ರ, ಬಿಜೆಪಿಯ ಶಕ್ತಿ ಕೇಂದ್ರ. ಈ ಶಕ್ತಿ ಕೇಂದ್ರ ಬಿಜೆಪಿಯ ಭದ್ರಕೋಟೆ ಈ ಬಾರಿ ಛಿದ್ರ ಆಗುತ್ತಾ? ಸ್ನೇಹಿತರೆ, ನಾನು ಬಹಳ ಯೋಚನೆ ಮಾಡಿ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಬಿಜೆಪಿಯ ಹಳೆ ಹುಲಿ, ಬಿಜೆಪಿಯ ಶಿಸ್ತಿನ ಸಿಪಾಯಿ, ನನ್ನ ಎದೆ ಬಗದ್ರೆ Modi ಕಾಣ್ತಾರೆ ಅನ್ನುವಂತಹ Modiಯ ಆರಾಧಕರಾಗಿರುವಂತಹ RSSನ ಸಿದ್ಧಾಂತವನ್ನು ಒಪ್ಪಿ ಜೀವನ ಪರ್ಯಂತ yediyurappaನವರೊಟ್ಟಿಗಿದ್ದಂತಹ ಸನ್ಮಾನ್ಯ eshwarappaನವರು ಈಗ ನಾಮಿನೇಷನ್ ಫೈಲ್ ಮಾಡಿಬಿಟ್ಟಿದ್ದಾರೆ. ನಾಮಿನೇಷನ್ ಫೈಲ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಬಂಡಾಯದ ಬಾವುಟ ಹಿಡಿದು ಶಿವಮೊಗ್ಗ ಕ್ಷೇತ್ರದಲ್ಲಿ ಬಿಜೆಪಿಯ BY Raghavendra ವಿರುದ್ಧ ಬಂಡಾಯ ಸಾರ್ಬಿಟ್ಟಿದ್ದಾರೆ. ಮಾತೆತ್ತಿದ್ರೆ ಅಪ್ಪ ಮಕ್ಕಳ ಪಕ್ಷ ಅಂತಾರೆ, ಮಾತೆತ್ತಿದ್ರೆ ಬಿಜೆಪಿನ ಶುದ್ಧೀಕರಣ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ನಿಂತಿರೋದು ನನ್ನ ಗೆಲುವಿಗಲ್ಲ, ಕಾರ್ಯಕರ್ತರ ಗೆಲುವಿಗೆ. ಕಾರ್ಯಕರ್ತರನ್ನ ರಾಜ್ಯದಲ್ಲಿ ಪಕ್ಷವನ್ನು ಉಳಿಸ್ಬೇಕು, ಅಪ್ಪ ಮಕ್ಕಳಿಂದ ಪಕ್ಷವನ್ನ ಬಿಡಿಸ್ಬೇಕು. ಈ ಚುನಾವಣೆ ಕಳೆದ ಮೇಲೆ, ನಾನು ಗೆದ್ದ ಮೇಲೆ ಈ ರಾಜ್ಯಾಧ್ಯಕ್ಷರು ಈ ಒಂದು ಪಕ್ಷದ ಸಿದ್ಧಾಂತ ಉಳಿಬೇಕು ಅಂತ ಬೆಂಕಿ ಉಗುಳ್ತಾ ಇದ್ದಾರೆ. ಒಂದು ಕಾಲದಲ್ಲಿ yediyurappa ಗುಡುಗಿದರೆ ವಿಧಾನಸೌಧನೇ ನಡುಗುವುದು ಅಂತ ಇದ್ರು. ಯಾಕೋ ಈಗ ಯಡಿಯೂರಪ್ಪನವರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಒಂದು ಕಡೆ ಪುತ್ರ ವ್ಯಾಮೋಹ, ಇನ್ನೊಂದು ಕಡೆ ಪಕ್ಷ ವ್ಯಾಮೋಹ. ಪುತ್ರರು ಈಗ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಸತ್ಯ ಒಪ್ಕೊಳ್ತೀನಿ. ಆದ್ರೆ ಕಾರ್ಯಕರ್ತರನ್ನ ಬಿಟ್ಟು ಬರೀ ಪುತ್ರರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಶಿವಮೊಗ್ಗ ಜನ, ನಾನು ಹೇಳ್ತಿರೋದು ಶಿವಮೊಗ್ಗ ಜನಕ್ಕಿಂತ ಈಶ್ವರಪ್ಪನವರು ನೇರ ನೇರ ಆರೋಪ ಮಾಡ್ತಿದ್ದಾರೆ. ಯಡಿಯೂರಪ್ಪನವರ ಹೃದಯ ಬಗದ್ರೆ Raghavendra, Vijayendra, Shobhakka ಕಾಣ್ತಾರೆ ಅಂತಾರೆ. ಬಿಜೆಪಿಯ ಭದ್ರಕೋಟೆ ಎಲ್ಲಿ ಚಿತ್ರವಾಗ್ಬಿಡುತ್ತೋ ಅಂತ ಯೋಚನೆ ಬಿಜೆಪಿಯವರಿಗೆ. ಇದು ಈ ಚುನಾವಣೆ ಇದೆಯಲ್ಲ, ಗೆದ್ದನು ಸೋತ, ಸೋತನ್ ಸತ್ತ ಅಂತ ಮೂಲೆ ಗುಂಪಾಗ್ಬಿಡ್ತಾರೆ. ಈ ಚುನಾವಣೆಯಲ್ಲಿ ಐದರ್ ಈಶ್ವರಪ್ಪನವ್ರ ಮೂಲೆ ಗುಂಪಾಗ್ತಾರೆ, ಇಲ್ಲ ಯಡಿಯೂರಪ್ಪನವ್ರ ಮೂಲೆ ಗುಂಪಾಗ್ತಾರೆ. ಇದು ಬಂಗಾರಪ್ಪನವರ ಕ್ಷೇತ್ರ. ನಾವು ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನೋಡ್ತಾ ಹೋದ್ರೆ ಸ್ವಲ್ಪ ಭಯ ಆಗ್ತದೆ. ಬಿಜೆಪಿನಲ್ಲೇ, ಭದ್ರಕೋಟಿನಲ್ಲೇ, ಶಕ್ತಿ ಕೇಂದ್ರದಲ್ಲೇ ಈ ಒಂದು ಸಣ್ಣ ಸಮಸ್ಯೆನ ಯಡಿಯೂರಪ್ಪನವ್ರ ಕೈಲಿ ಬಗೆಹರಿಸಕ್ಕಾಗ್ಲಿಲ್ವಾ? ಕಾರಣ ಏನು? ಪುತ್ರ ವ್ಯಾಮೋಹನ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹಾಗಾದ್ರೆ ಕಾಂಗ್ರೆಸ್ನವರ ಕಾಗುಣಿತ ಏನು? ಕಾಂಗ್ರೆಸ್ನವರ ಲೆಕ್ಕಾಚಾರ ಏನು? ಅವರು ಸುಮ್ಮನೆ ಕೂತಿಲ್ಲ. ಶಿವಮೊಗ್ಗ ಜಿಲ್ಲೆನಲ್ಲಿ ಏನಾದ್ರೂ ಮಾಡಬೇಕು ಅಂತ ಗೀತಾ ಶಿವರಾಜ್ ಕುಮಾರ್ ಅವರನ್ನ, ಅಂದ್ರೆ ಬಂಗಾರಪ್ಪನವರ ಮಗಳನ್ನ, ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆಯನ್ನ, ಶಿವರಾಜ್ ಕುಮಾರ್ ಅವರ ಹೆಂಡತಿಯನ್ನ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಆದ್ರೆ ಹೇಳಿ ಕೇಳಿ ಬಿಜೆಪಿ ಭದ್ರಕೋಟೆ. ಆದ್ರೆ ಭದ್ರಕೋಟೆಯನ್ನ ಬಹಳಷ್ಟು ಇಲಿಗಳು ಬಗಿತಾ ಇದ್ದಾವೆ ಈಗ. ಇದಕ್ಕೆ ಕಾರಣ ಏನು?
ಎಲ್ಲಿಯ eshwarappa, ಎಲ್ಲಿಯ ಯತ್ನಾಳ್? ಮಾತೆತ್ತಿದ್ರೆ eshwarappaನವರು ಯತ್ನಾಳ್ ಅಧ್ಯಕ್ಷರು ಮಾಡಬೇಕಾಗಿತ್ತು, ಸಿಟಿ ರವಿನ ಅಧ್ಯಕ್ಷರು ಮಾಡಬೇಕಾಗಿತ್ತು. ಯಾಕೆ ಅವ್ರ ಮಗನಿಗೆ ಮಾಡಿದ್ರು? ಈ ಒಂದು ವಿಚಾರವನ್ನೇ ಇಟ್ಕೊಂಡು ಒಬ್ಬ ಮಗ MP ಆಗ್ಬೇಕು, ಒಬ್ಬ ಮಗ MLA ಆಗ್ಬೇಕು, ನಾವೆಲ್ಲ ಏನ್ ಮಾಡಕ್ಕಿದೀವಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರು ಬೆಂಕಿ ಉಗುಳುವ ಪ್ರಶ್ನೆಗಳಿಗೆ ಅವರು ಹೇಳಿ ಕೇಳಿ ಫೈರ್ ಬ್ರ್ಯಾಂಡೆ, ಇಂದು ಫೈರ್ ಬ್ರ್ಯಾಂಡ್. ಅವರ ಪ್ರಶ್ನೆಗಳಿಗೆ ಉತ್ತರ ಹೇಳ್ದಲೇ ಪಾಪ yediyurappaನವರು ತಡಬಡಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ಪುತ್ರ ವ್ಯಾಮೋಹನ. ಸ್ನೇಹಿತರೆ, ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ಹೋರಾಟ ಮಾಡಿದಂತ yediyurappaನವರಿಗೆ ಈಗ ಈ ವಯಸ್ಸಿನಲ್ಲಿ yediyurappaನವರಿಗೆ eshwarappaನವರು ಕುಚ್ಕೋ ಗೆಳೆಯರು. ಆದ್ರೆ ಈಗ eshwarappaನವರಿಂದಲೇ ಮಾನಸಿಕವಾಗಿ ಹಾಗೂ ಎದೆಗುಂದು ಅಷ್ಟು. ಮೊನ್ನೆ eshwarappaನವರು ನಾಮಿನೇಷನ್ ಫೈಲ್ ಮಾಡಿದ ರೀತಿ ನೋಡಿದ್ರೆ ಅವರಿಂದೆ ಭಯಂಕರವಾದ ಶಕ್ತಿ ಇದೆ ಅನ್ನಿಸ್ತು. ಹತ್ತಾರು ಸಾವಿರ ಜನ, ಇನ್ನು ಬಹಳಷ್ಟು ಜನ ಬರೋರಿದ್ರು. ಆದ್ರೆ yediyurappa ಅವ್ರ ಮಕ್ಕಳು ಅವ್ರನ್ನ ಬರ್ಲಿಕ್ಕೆ ಬಿಡ್ಲಿಲ್ಲ. ಇದು eshwarappaನವರ ಕಂಪ್ಲೇಂಟು. ಇವತ್ತಿಗೆ ಇನ್ನೂ ಮುಗ್ದಿಲ್ಲ, 18ನೇ ತಾರೀಕಿದೆ. ಅವತ್ತು ಬಿಜೆಪಿಗೆ ಭಿಕ್ಷೆ ಕೊಡ್ತೀನಿ ಅಂತಾರೆ. ಇವರೊಟ್ಟಿಗೆ ಮಾಜಿ ಸಚಿವರಾದಂಥ ಗೂಳಿಹಟ್ಟಿ ಶೇಖರ್ ಬೇರೆ. ಗೂಳಿಹಟ್ಟಿ ಶೇಖರ್ ಹಿಂದುಳಿದ ವರ್ಗದವರ ನಾಯಕರು. ಕಳೆದ ಬಾರಿ Raghavendra ಸರ್ ಗೆದ್ದಿರೋದು 1,14,000 ಓಟಿಂದ. ಆದ್ರೆ ಈ ಬಾರಿ ಯೋಚನೆ ಮಾಡೋ ಸ್ಟೇಜಲ್ಲಿ ಇದ್ದೀವಿ ನಾವೆಲ್ಲ. ಸ್ನೇಹಿತರೆ, ಇಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದಲ್ಲ, ಬಿಜೆಪಿಯ ಭದ್ರಕೋಟೆನಲ್ಲೇ ಬಿರುಕು ಬಿಟ್ಬಿಟ್ಟಿದೆ ಅಂತ. ಆ ಒಂದು ವೈಭವದ ದಿವ್ಯವಾದ ಭವ್ಯವಾದ ಆ ಒಂದು ನಾಮಿನೇಷನ್ ಮಾಡ್ಲಿಕ್ಕೆ ಬಂದಂತ eshwarappaನವರ ಶೈಲಿ ಇತ್ತಲ್ಲ, ಇವ್ರ ಹಿಂದೆ ಕಾಣದ ಕೈ ಕೆಲಸ ಮಾಡ್ತಾ ಇದೆ ಅನ್ನಿಸ್ತಾ ಇದೆ. ಯಾರಿರ್ಬಹುದು?
ಯತ್ನಾಳಿದಾರ? ನಿಷ್ಠಾವಂತರು ನಾನು ಹೇಳ್ತಿರೋದು. ಮಾತೆತ್ತಿರೆ yediyurappa ಯಡಿಯೂರು ಮಕ್ಕಳನ್ನ ಟಾರ್ಗೆಟ್ ಮಾಡುವಂತ ಯತ್ನಾಳಿದಾರ ಅಥವಾ CT Ravi ಇದಾರ ಅಥವಾ ಸಂತೋಷ್ ಜಿ ಇದಾರ ಅಥವಾ ಹೈಕಮಾಂಡೇ ಇದೆಯೋ ಅಂತ ನಾನು ಯಾಕೆ ಡೌಟ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಶ್ವರಪ್ಪನವ್ರನ್ನ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಹೈಕಮಾಂಡ್ ಒಪ್ಪಿಸ್ಬೇಕಾಗಿತ್ತು, ಯಾವುದೇ ಕಾರಣಕ್ಕೂ ನಾಮಿನೇಷನ್ ಫೈಲ್ ಮಾಡಬಾರ್ದು ಈಶ್ವರಪ್ಪನವರೇ ಅಂತ. ಆದ್ರೆ ಅದನ್ನ ಅವ್ರು ಮಾಡಲಿಲ್ಲ. ಡೆಲ್ಲಿ ಕರೆಸ್ಕೊಂಡು ವಾಪಸ್ ಕಳಿಸಿದ್ರು. ಈಶ್ವರಪ್ಪನವರೇ ಆ ಒಂದು ವಿಚಾರವನ್ನೇ ಈಗ ಅಡ್ವಾಂಟೇಜ್ ತಗೊಂಡಿದ್ದಾರೆ. ನಮಗೆ ಅನ್ಯಾಯ ಆಯ್ತು ಅಂತ ಈಶ್ವರಪ್ಪನವರು ಕುದಿತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ಯಡಿಯೂರಪ್ಪನವರ, ಯಡಿಯೂರಪ್ಪನ ಮಗ ವಿಜೇಂದ್ರರ, ಅಥವಾ Raghavendra ಅವರ, ಅಥವಾ ಹೈಕಮಾಂಡ? ಈ ಶಿವಮೊಗ್ಗ ಕ್ಷೇತ್ರದಲ್ಲಿ Raghavendra ನಾಲ್ಕನೇ ಸಾರಿ ರಾಜಾಜಿಸ್ತಾರ, ಈಶ್ವರಪ್ಪನವರು ಭದ್ರಕೋಟೆನ ಛಿದ್ರ ಮಾಡ್ತಾರ, ಅಥವಾ ಗೀತಾ ಶಿವರಾಜ್ಕುಮಾರ್ ಅವರು ಸೂಪರ್ ಸ್ಟಾರ್ ಆಗ್ತಾರ ಅನ್ನೋದನ್ನ ನೀವು ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನನ್ನ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮೆಲ್ಲ ವಿಚಾರಗಳನ್ನ, ನನ್ನ ವಿಚಾರಗಳನ್ನ ನಾವು ನೀವು ವಿನಿಮಯ ಮಾಡ್ಕೊಳ್ಳೋಣ. ಕಾಮೆಂಟ್ಸ್ ಮಾಡಿ ಹಾಗೂ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ಈ ವಿಚಾರ, ಈ ಸಬ್ಜೆಕ್ಟ್ ಚೆನ್ನಾಗಿದೆ ಅಂದ್ರೆ, ಟ್ರೆಂಡಿಂಗಲ್ಲಿ ಇದೆ ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಶರಣ ಶರಣಾರ್ಥಿ. Thank you very much.